ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಎರಡೇ ಎರಡು ಲವಂಗ ಇಲ್ಲಿ ಬಚ್ಚಿಡಿ! ಸ್ವಂತ ಮನೆಯ ಕನಸು ಎರಡೇ ಎರಡು ತಿಂಗಳಲ್ಲಿ ನನಸಾಗೋದು ಗ್ಯಾರಂಟಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಜೈ ಗುರುದೇವ ದತ್ತ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಮನೆಯ ಅಡುಗೆ ಕೋಣೆಯ ಗರಂ ಮಸಾಲ ಡಬ್ಬಿಯಲ್ಲಿ ಲವಂಗ ಇರುವುದನ್ನ ನೋಡಿರ್ತೀರಾ. ಅದು ಅಡುಗೆಯಲ್ಲಿ ಬಳಸಲಾಗುವ ಬಹುಮುಖ್ಯ ಮಸಾಲೆ ಪದಾರ್ಥ. ಆದರೆ ಇದೇ ಲವಂಗಕ್ಕೆ ಇರುವ ಶಕ್ತಿ ಎಂತಹದ್ದು ಅನ್ನೋದು ಮಾತ್ರ ಯಾರಿಗೂ ಗೊತ್ತಿಲ್ಲ. ಈಗ ಅದನ್ನೇ ನಾವು ಹೇಳೋದಕ್ಕೆ ಹೊರಟಿರೋದು. ಎರಡೇ ಎರಡು ಲವಂಗ ಕೈಯಲ್ಲಿ ಇದ್ರೆ ಸಾಕು, ನಿಮ್ಮ ಮನೆ ಕಟ್ಟೋ ಕನಸು ನನಸಾಗುವುದು ಗ್ಯಾರಂಟಿ. ಹಾಗಂತ ಕೇವಲ ಎರಡು ಲವಂಗವನ್ನ ಕೈಯಲ್ಲಿ ಇಟ್ಕೊಂಡು ಓಡಾಡಿದ್ರೆ ಸಾಕಾಗೋದಿಲ್ಲ. ಆ ಲವಂಗವನ್ನ ಇಟ್ಕೊಂಡು ನೀವು ಮಾಡಬೇಕಾಗಿರುವ ಕೆಲ ಕೆಲಸಗಳಿವೆ. ಅದನ್ನೇ ಈಗ ನಾವು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೇವೆ. ಸರಿಯಾಗಿ ಕೇಳಿಸ್ಕೊಂಡು ನೀವು ಮಾಡಿದ್ರೆ ಸಾಕು, ನಿಮ್ಮ ಮನೆ ಕಟ್ಟೋ ಕನಸು ಮಾತ್ರ ಅಲ್ಲ, ನಿಮ್ಮ ಬದುಕಲ್ಲಿ ಏನೆಲ್ಲ ಆಸೆ ಆಕಾಂಕ್ಷೆಗಳಿರುತ್ತವೆಯೋ ಅವೆಲ್ಲವೂ ನಿಮ್ಮ ಕಣ್ಮುಂದೆ ಈಡೇರ್ತಾ ಹೋಗುತ್ತೆ. ಹಾಗಾದ್ರೆ ನೀವು ಮೊದಲಿಗೆ ಮಾಡಬೇಕಾಗಿರುವ ಬಹುಮುಖ್ಯ ಕೆಲಸ ಏನಪ್ಪಾ ಅಂದ್ರೆ, ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹಿಂದೂ ಧರ್ಮದಲ್ಲಿ ಲವಂಗವನ್ನ ಬಹಳ ಪವಿತ್ರ ಎಂದು ಪರಿಗಣಿಸಲಾಗುತ್ತೆ. ಹಾಗೆಯೇ ಜ್ಯೋತಿಷ್ಯದಲ್ಲಿ ಇದೇ ಲವಂಗಕ್ಕೆ ಶಕ್ತಿವಾಹಕ ಎಂದು ಹೇಳಲಾಗಿದೆ. ಈ ಲವಂಗಕ್ಕೆ ಇರುವ ಶಕ್ತಿಯಿಂದ ಅರ್ಧಕ್ಕೆ ನಿಂತಿರುವ ಕೆಲಸವನ್ನ ಸರಾಗವಾಗಿ ಮುಂದುವರಿಯುವಂತೆ ಮಾಡಬಹುದು. ಅಲ್ಲದೆ ಅದನ್ನ ಯಶಸ್ವಿಯಾಗಿ ಪೂರೈಸುವ ಶಕ್ತಿಯೂ ಇದೆ ಎಂದು ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಎಷ್ಟೋ ಸಮಸ್ಯೆಗಳಿಗೆ ಅಂದರೆ ಕೊಟ್ಟ ಸಾಲ ಮರಳಿ ಬರುವಂತೆ, ಶುಭ ಕಾರ್ಯಗಳಿಗೆ ಮುಂದಾಗಿದ್ದಲ್ಲಿ ಯಾವುದೇ ವಿಘ್ನಗಳಿಲ್ಲದೆ ಅವು ಸಂಪೂರ್ಣವಾಗುವಂತೆ, ಮನೆಯಲ್ಲಿ ಸಮೃದ್ಧಿ ಹೆಚ್ಚಾಗಲು ಹಾಗೂ ನಿಮ್ಮ ಮನೆಯ ಕನಸು ಈಡೇರಲು ಇದೇ ಲವಂಗದ ಸಹಾಯದಿಂದ ಪರಿಹಾರವನ್ನ ಕಂಡುಕೊಳ್ಳಬಹುದು. ಇದರ ಬಗ್ಗೆ ಶಾಸ್ತ್ರಗಳಲ್ಲೂ ಹೇಳಲಾಗಿದೆ. ಹಾಗಿದ್ದಲ್ಲಿ ಈ ಲವಂಗದ ಸಹಾಯದಿಂದ ಹೇಗೆ ಸಮಸ್ಯೆಗಳ ಸುಳಿಯಿಂದ ಹೊರಗೆ ಬರಬಹುದು ಅಂತ ಒಂದೊಂದಾಗಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ರಾಹು ಮತ್ತು ಕೇತು ಏನಾದರೂ ನಿಮಗೆ ಬೆನ್ನು ಹತ್ತಿದ ಬೇತಾಳದಂತೆ ಕಾಡ್ತಿದ್ರೆ, ಅದರಿಂದ ನಿಮಗೆ ತೊಂದರೆಯಾಗ್ತಿದ್ರೆ, ಕುಂಡಲಿಯಲ್ಲಿರುವ ಅವುಗಳ ಸ್ಥಾನ ಅನುಕೂಲಕರ ಆಗಿಲ್ಲದೆ ಹೋದಲ್ಲಿ ತಾಂತ್ರಿಕ ಗ್ರಂಥದಲ್ಲಿ ಉಲ್ಲೇಖ ಮಾಡಿರುವಂತೆ ಮಾಡಿದ್ರೆ ಸಾಕು. ನೀವು ಶನಿವಾರದಂದು ಲವಂಗದ ದಾನವನ್ನ ಯಾರಿಗಾದರೂ ಅಸಹಾಯಕರಿಗೆ ದಾನ ಮಾಡಿ. ಕೆಲವೊಮ್ಮೆ ಲವಂಗವನ್ನ ಯಾರೂ ಸ್ವೀಕರಿಸುವುದಿಲ್ಲ.
ನಿಮಗೂ ಆ ಅನುಭವ ಆಗಿದ್ದಲ್ಲಿ ನೀವು ಏನಪ್ಪಾ ಮಾಡ್ಬೇಕಂದ್ರೆ ಆ ಲವಂಗವನ್ನ ಶಿವಲಿಂಗಕ್ಕೆ ಅರ್ಪಿಸಿಬಿಡಿ. ಹೀಗೆ ನೀವು 40 ದಿನಗಳವರೆಗೆ ಒಂದು ದಿನವೂ ತಪ್ಪದೆ ಮಾಡಬೇಕು. ಹೀಗೆ ಮಾಡಿದ್ದಲ್ಲಿ ರಾಹು ನಿಮ್ಮ ಮೇಲೆ ಹಾಕಿರುವ ಕೆಟ್ಟ ಕಣ್ಣಿನಿಂದ ಮುಕ್ತಿಯನ್ನ ಕೊಡ್ತಾನೆ. ಹಾಗೆಯೇ ನಿಮ್ಮ ಮನೆಯಲ್ಲಿ ಸಮೃದ್ಧಿ ಸದಾ ಇರುವಂತೆ ಮಾಡ್ತಾನೆ. ಕೆಲವೊಮ್ಮೆ ಕಷ್ಟ ಅಂತ ಯಾರಾದ್ರೂ ನಿಮ್ಮ ಬಳಿ ಹಣದ ಸಹಾಯ ಕೇಳ್ತಾರೆ. ಕಷ್ಟದಲ್ಲಿ ಇರುವವರು ಅಂತ ನೀವು ಮನಸ್ಸು ಬಿಚ್ಚಿ ಸಹಾಯ ಮಾಡ್ತೀರಾ. ಆದ್ರೆ ನೀವು ಕೊಟ್ಟ ಹಣ ವಾಪಸ್ ಬರದೇ ಇದ್ರೆ, ಹಣ ಕೊಡುವುದಕ್ಕೆ ಸತಾಯಿಸ್ತಾ ಇದ್ರೆ ಈ ಕೆಲಸ ಮೊದಲು ಮಾಡಿ. ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನದಂದು ರಾತ್ರಿ ಕೆಲ ಕರ್ಪೂರಗಳನ್ನ ತೆಗೆದುಕೊಳ್ಳಿ. 11 ಅಥವಾ 21 ಲವಂಗವನ್ನ ಅದೇ ಕರ್ಪೂರದ ಜ್ವಾಲೆಯಲ್ಲಿ ಸುಟ್ಟು ಹಾಕ್ಬಿಡಿ. ಅದು ಸಂಪೂರ್ಣವಾಗಿ ಸುಟ್ಟು ಹೋದ ನಂತರ ಲಕ್ಷ್ಮೀದೇವಿಯ ಬಳಿ ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮಗೆ ಮರಳಿ ಬರಬೇಕಾದ ಹಣ ಮತ್ತೆ ಮರಳಿ ಕೈಗೆ ಬರಲಿ ಎಂದು ಹೇಳಿಕೊಳ್ಳಿ. ಹೀಗೆ ಮಾಡುವುದರಿಂದ ಹಣ ಪಡೆದವರು ನಿಮ್ಮನ್ನ ಹುಡುಕಿಕೊಂಡು ಬಂದು ನಿಮ್ಮ ಹಣವನ್ನ ಹಿಂದಿರುಗಿಸಿ ಹೋಗ್ತಾರೆ. ನೀವು ಯಾವುದಾದರೂ ಇಂಟರ್ವ್ಯೂಗೆ ಹೊರಟಿದ್ರೆ ಅಥವಾ ಯಾವುದಾದರೂ ಕೆಲಸಕ್ಕೆ ಹೊರಟಿದ್ದೇ ಆದಲ್ಲಿ ಆ ಕೆಲಸ ಯಾವುದೇ ವಿಘ್ನಗಳಿಲ್ಲದೆ ಸಕ್ಸಸ್ ಆಗಲಿ ಅನ್ನೋದೇ ಎಲ್ಲರ ಆಸೆ ಇರುತ್ತೆ. ಆದ್ರೆ ಕೆಲವೊಮ್ಮೆ ನೀವು ಏನೇ ಅಂದ್ಕೊಂಡ್ರೂ ಆಗೋದೇ ಇನ್ನೊಂದು. ಅದಕ್ಕೆ ದೈವಿಚ್ಛೆ ಅನ್ನೋದು. ಅದಕ್ಕೆ ನೀವು ಮನೆಯಿಂದ ಹೊರಟಾಗ 2 ಲವಂಗವನ್ನ ಬಾಯಲ್ಲಿ ಇಟ್ಕೊಂಡು ಹೊರಗೆ ಬನ್ನಿ. ಹಾಗೆ ಬರುವಾಗ ನಿಮ್ಮ ಇಷ್ಟ ದೇವರು ಅಥವಾ ಮನೆ ದೇವರನ್ನ ಪ್ರಾರ್ಥನೆ ಮಾಡಿ. ಇಂಟರ್ವ್ಯೂ ಅಥವಾ ಇನ್ಯಾವುದೇ ಕೆಲಸ ಇದ್ದರೂ ಅದು ಯಶಸ್ಸು ಸಿಗಲಿ ಅಂತ ಕೇಳ್ಕೊಳ್ಳಿ. ಆಗ ನೋಡಿ ಹೇಗೆ ನೀವು ಅಂದ್ಕೊಂಡಿದ್ದ ಕೆಲಸ ಎಷ್ಟು ಸುಲಭವಾಗಿ ಆಗೋಗುತ್ತೆ ಅಂತ. ಇದೆಲ್ಲ ಲವಂಗದ ಪವಾಡ ಆಗಿರುತ್ತೆ. ನೀವು ಹಗಲು ರಾತ್ರಿ ಅನ್ನದೇ ಕಷ್ಟಪಟ್ಟು ದುಡಿತಿರ್ತೀರಾ, ಆದರೂ ನಿಮಗೆ ನೆಮ್ಮದಿಯೇ ಇರೋಲ್ಲ. ಕೆಲವರಿಗೆ ಆ ಕೆಲಸದಿಂದ ತೃಪ್ತಿ ಇರೋಲ್ಲ, ಹಾಗೆಯೇ ಅದರಲ್ಲಿ ಬೆಳವಣಿಗೆಯೂ ಕಾಣಿಸ್ತಿರೋಲ್ಲ. ಹಾಗಾದ್ರೆ ನೀವೇನ್ ಮಾಡ್ತೀರಾ? ಇನ್ನಷ್ಟು ಶ್ರಮ ಪಡುವ ಬದಲು ಇದನ್ನೊಮ್ಮೆ ಮಾಡಿ. ಮಂಗಳವಾರದಂದು ಆಂಜನೇಯನ ವಿಗ್ರಹದ ಮುಂದೆ ಮಲ್ಲಿಗೆ ಎಣ್ಣೆಯೊಳಗೆ 2 ಲವಂಗವನ್ನ ಹಾಕಿ ದೀಪವನ್ನ ಹಚ್ಚಿ. ಆ ನಂತರ ದೇವಸ್ಥಾನದಲ್ಲೇ ಕೂತು ಹನುಮಾನ್ ಚಾಲೀಸ ಪಠಿಸಿ ಆರತಿ ಮಾಡಿ. ಸಾಕು. ಪ್ರಾರ್ಥನೆಯ ವೇಳೆಯಲ್ಲಿ ನಿಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗಲಿ ಅನ್ನೋದನ್ನ ಕೇಳ್ಕೊಳ್ಳಿ. ಹೀಗೆ ನೀವು 21 ಮಂಗಳವಾರ ಸತತವಾಗಿ ಮಾಡಿ. ಆಗ ನೋಡಿ ಹೇಗೆ ನಿಮ್ಮ ಶ್ರಮಕ್ಕೆ ಒಂದೊಂದಾಗಿ ಪ್ರತಿಫಲ ಸಿಗ್ತಾ ಹೋಗುತ್ತೆ ಅಂತ. ಇನ್ನು ಕೊನೆಯದಾಗಿ ನಿಮ್ಮ ಮನೆಯ ಕಟ್ಟೋ ಕನಸು. ಆ ಕನಸು ನನಸಾಗದಿರಲು ಏನು ಕಾರಣ, ಯಾವ ಯಾವ ಗ್ರಹಗಳು ಅಡ್ಡಿಯಾಗಿ ನಿಂತಿದೆ ಅನ್ನೋದನ್ನ ಮೊದಲು ತಿಳಿದುಕೊಳ್ಬೇಕು. ಯಾರ್ಯಾರ ಜನ್ಮಕುಂಡಲಿಯಲ್ಲಿ ನಾಲ್ಕನೆಯ ಮನೆ ಬಲಿಷ್ಠ ಆಗಿದ್ದರೆ ಅವರ ಮನೆಯ ಕನಸು ನನಸಾಗೋದು ಪಕ್ಕ. ಹಾಗೇನಾದ್ರೂ ಬಲಿಷ್ಠ ಆಗಿಲ್ಲದೆ ಇದ್ದರೆ ಅಂಥವರ ಕನಸು ಕನಸಾಗಿಯೇ ಉಳಿಯಲಿದೆ.
ನ್ಯಾಯ ಹಾಗೂ ಕರ್ಮದ ದೇವತೆಯಾಗಿರುವ ಶನಿದೇವನ ಕೃಪೆ ನಿಮ್ಮ ಮೇಲೆ ಇರಲೇಬೇಕು. ಕೇವಲ ಮನೆ ಅಂತ ಅಷ್ಟೇ ಅಲ್ಲ, ಯಾವುದೇ ಕಟ್ಟಡ ನಿರ್ಮಾಣದ ಕಾರ್ಯ ಇದ್ದರೂ ಅಲ್ಲಿ ಶನಿದೇವನ ಪಾತ್ರ ತುಂಬಾ ಮುಖ್ಯವಾಗಿರುತ್ತೆ. ಇನ್ನು ಭೂಮಿಯ ಕಾರ್ಯ ಯಾವುದೇ ಇದ್ದರೂ ಅದು ನೇರವಾಗಿ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಇದರ ಅರ್ಥ ನೀವು ಮನೆ ಕಟ್ಟಬೇಕು ಅಂದ್ರೆ ನಿಮ್ಮ ಮಂಗಳ ಗ್ರಹ ಹಾಗೂ ಶನಿಗ್ರಹ ಇವೆರಡೂ ಬಲಿಷ್ಠ ಆಗಿರಬೇಕು. ಹಾಗಾಗಿದ್ದಲ್ಲಿ ಮಾತ್ರ ನಿಮ್ಮ ಹೆಸರಲ್ಲೊಂದು ಮನೆ ನಿರ್ಮಾಣ ಆಗೇ ಆಗುತ್ತೆ. ಹಾಗಾಗದೆ ಹೋದಲ್ಲಿ ಶನಿದೇವ, ಮಂಗಳ ಗ್ರಹ ನಿಮ್ಮ ಮೇಲೆ ಕೃಪೆ ತೋರಿಸಿಲ್ಲ ಅಂತ ಅರ್ಥ. ಜೊತೆಗೆ ಕೇತು ಕೂಡ ನಿಮ್ಮ ಕನಸಿಗೆ ಅಡ್ಡಗೋಡಿಯಾಗಿ ನಿಂತಿದ್ದಾನೆ ಅಂತ. ಅದಕ್ಕೆ ಈಗೇನ್ ಮಾಡಬೇಕು? ಸ್ವಂತ ಮನೆಯ ಆಸೆ ಆಸೆಯಾಗಿಯೇ ಉಳಿಯುತ್ತಾ ಹೇಗೆ ಅಂತ ನಿಮ್ಮ ಪ್ರಶ್ನೆಯಾಗಿದ್ದಲ್ಲಿ ಇಲ್ಲಿದೆ ನೋಡಿ ಅದಕ್ಕೆ ಪರಿಹಾರ. ಈಗ ನಾವು ಹೇಳ್ತಾ ಹೋದ ಹಾಗೆ ಚಾಚು ತಪ್ಪದೆ ಮಾಡ್ತಾ ಹೋದ್ರೆ ಸಾಕು. ಇದರ ಪ್ರತಿಫಲ ಸಿಗ್ಬೇಕು ಅಂದ್ರೆ ಕಡಿಮೆ ಅಂದ್ರೂ 2 ತಿಂಗಳ ಕಾಲ ನೋಡ್ಲೇಬೇಕು. ಆಗ ನೋಡಿ ಹೇಗೆ ಮನೆ ಕಟ್ಟುವ ಕೆಲಸ ಹಂತ ಹಂತವಾಗಿ ಶುರು ಆಗೇ ಹೋಗುತ್ತೆ ಅಂತ. ಇದನ್ನು ನೀವು ಯಾವುದಾದರೂ ಮಂಗಳವಾರದ ದಿನದಂದು ಆರಂಭಿಸಬೇಕು. ಮಂಗಳವಾರ ಸಾಧ್ಯವೇ ಆಗದೆ ಹೋದಲ್ಲಿ ಶನಿವಾರದಂದು ನೀವು ಮಾಡಬಹುದು. ಎಲ್ಲಿ ಆಂಜನೇಯನ ಮೂರ್ತಿ ಇರುತ್ತೋ ಅಥವಾ ಫೋಟೋ ಇರುತ್ತೋ ಅಲ್ಲೇ ಆ ಫೋಟೋ ಮುಂದೆ ನಿಂತು ಈ ಕಾರ್ಯವನ್ನ ಶುರು ಮಾಡಿ. ಮೊದಲಿಗೆ ನೀವು ಮೊಗ್ಗಿನ ಆಕಾರದ ಲವಂಗವನ್ನ ತೆಗೆದುಕೊಳ್ಳಿ. ಆ ಲವಂಗ ಎಲ್ಲಿಯೂ ಮುರಿದು ಹೋಗಿರಬಾರದು. ಸಂಪೂರ್ಣ ಆಕಾರದ ಲವಂಗ ಅದಾಗಿರಬೇಕು. ಸಂಜೆಯ ಸಮಯದಲ್ಲಿ ಆಂಜನೇಯನ ಫೋಟೋ ಮುಂದೆ ತುಪ್ಪದ ದೀಪವನ್ನ ಹಚ್ಚಿ. ತುಪ್ಪ ಇಲ್ಲದೆ ಹೋದಲ್ಲಿ ಸಾಸಿವೆ ಎಣ್ಣೆಯ ದೀಪವನ್ನ ಹಚ್ಚಿದರೂ ನಡೆಯುತ್ತೆ. ದೀಪ ಹಚ್ಚಿದ ನಂತರ ಆ ನಂತರ ನಿಮ್ಮ ಕೈಯಲ್ಲಿರುವ ಲವಂಗವನ್ನ ಆ ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಹಾಕಿಬಿಡಿ. ಆ ದೀಪ ಕಡಿಮೆ ಅಂದ್ರೂ 35 ನಿಮಿಷ ಶಾಂತವಾಗಿ ಉರಿಯುತ್ತಿರಬೇಕು. ಆ ಸಮಯದಲ್ಲಿ ನೀವು ಕೂತು ಶ್ರದ್ಧೆ, ಭಯ, ಭಕ್ತಿಯಿಂದ ಹನುಮಾನ್ ಚಾಲೀಸ ಓದಬೇಕು. ಹಾಗೆಯೇ ನಿಮ್ಮ ಕನಸು ನನಸು ಮಾಡುವಂತೆ ಪ್ರಾರ್ಥನೆ ಮಾಡಿಕೊಳ್ಬೇಕು. ಇದರ ಜೊತೆ ನಿಮ್ಮ ಮನೆಯ ಕನಸು ನನಸಾಗೋದಕ್ಕೆ ಇನ್ನೊಂದು ಉಪಾಯ. ನೀವು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಕೆಂಪು ಬಣ್ಣದ ಬಟ್ಟೆಯನ್ನ ಅರ್ಪಿಸಿ. ಹಾಗೆಯೇ ಚಿಕ್ಕ ಬೇವಿನ ಮರದ ಮನೆಯ ಆಕಾರದ ಮೂರ್ತಿಯೊಂದನ್ನ ದೇವರಿಗೆ ಅರ್ಪಿಸಿ ಹಾಗೂ ಆಂಜನೇಯನಿಗೆ ಈ ಮನೆಯ ಆಸೆ ಈಡೇರಿಸು ಅಂತ ಕೇಳ್ಕೊಳ್ಳಿ. ನಿಮ್ಮ ಕನಸು ಅತೀ ಶೀಘ್ರದಲ್ಲಿ ಈಡೇರುತ್ತೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹಾಗಂತ ಇವೆರಡೂ ಉಪಾಯವನ್ನ ಮಾಡ್ಬೇಕಂತಿಲ್ಲ. ಯಾವುದಾದರೂ ಒಂದನ್ನ ಮಾಡಿದ್ರೂ ನಿಮ್ಮ ಸೂರಿನ ಕನಸು ಹೇಗೆ ರೂಪ ಪಡ್ಕೊಳ್ತಾ ಹೋಗುತ್ತೆ ಅಂತ ನೀವೇ ನೋಡುವಿರಿ.